ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. ನೋಡಿ, ನಂಬರ್ ಅಂತ ಹೇಳಿದೆ, ನಂಬರ್ಗಳ ಬಗ್ಗೆ ಹಾಗೆ ಯಾವ ಯಾವ ಡೇಟ್ ಅಲ್ಲಿ ಹುಟ್ಟಿರೋರ್ಗೆ ಯಾವ ಯಾವ ನಂಬರ್ ಸೂಕ್ತ, ಯಾವ ಯಾವ ಕೆಲಸ ಅವರಿಗೆ ಉಪಯುಕ್ತ, ಯಾವ ಕಲರ್ ಅವರ ಯೂಸ್ ಮಾಡಿದ್ರೆ ತುಂಬಾ ಅವರ ಇದು ಜೀವನದಲ್ಲಿ ಶ್ರೇಯಸ್ಸನ್ನ ನೋಡ್ತೀರಾ ಅಂತ ಹೇಳ್ತಾ ಬಂದೆ. ಅದೇ ರೀತಿ ನೋಡಿ, ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಯಾರೆಲ್ಲ ಎರಡು ಹತ್ತು ಇಪ್ಪತ್ತು ಇಪ್ಪತ್ತೊಂಬತ್ತರಲ್ಲಿ ಹುಟ್ಟಿರ್ತೀರೋ ಅವರಿಗೆ ತುಂಬಾ ಅತಿ ಉಪಯುಕ್ತವಾದ ಒಂದು ಕೆಲ್ಸ ಅಂತ ಅಂದ್ರೆ ಅವರು ನೋಡಿ, ಎರಡು ಅಂತ ಅಂದ್ರೆ ಚಂದ್ರ ಅಂತ ಹೇಳ್ತೀವಿ, ಚಂದ್ರನ ಒಂದು ನಂಬರ್ ಅಂತ ಹೇಳ್ತೀವಿ. ಸೊ ಇವರು ಚಂದ್ರ ಅಂದ್ರೆ ಮನಸ್ಸು ಕಾರಕ ಅಂತ ಹೇಳ್ತೀವಿ. ಈ ಎರಡನೇ ತಾರೀಕಲ್ಲಿ ಹುಟ್ಟಿರೋರು ಹೇಗಪ್ಪ ಅಂತಂದ್ರೆ ತುಂಬಾ ಇವರು ಫ್ಯಾಮಿಲಿ ಬಾಂಡಿಂಗು ತುಂಬಾ ಅತಿ ಹೆಚ್ಚಾಗಿರುತ್ತೆ. ಇವರು ಇವರ ಮನಸ್ಸು ಕೂಡ ಹಾಗೆ ಇರುತ್ತೆ. ಆದ್ರೆ ಇವರು ಏನೇ ಒಂದ್ ವಿಷಯ ಆದ್ರೂ ಇವರು ಬುದ್ಧಿಯಿಂದ ಯೋಚನೆ ಮಾಡಲ್ಲ, ಮನಸ್ಸಿನಿಂದ ಯೋಚನೆ ಮಾಡ್ತಾರೆ. ಇವರು ಯಾವ ಒಂದು ವಿಷಯ ಕೊಟ್ರು ತುಂಬಾ ಮನಸ್ಸಿಗೆ ಹಚ್ಕೊಂಡ್ಬಿಡ್ತಾರೆ. ಹಾಗಾಗಿ ಸೆಂಟಿಮೆಂಟ್ ಆಗಿ ತುಂಬಾ ಇವ್ರನ್ನ ಯಾರ್ ಬೇಕಾದ್ರೂ ಹೇಗ್ ಬೇಕಾದ್ರೂ ಫೂಲ್ ಮಾಡ್ಬೋದು ಅಂತ ಹೇಳ್ತೀವಿ. ಅದೇ ರೀತಿ ಇವರು ಎಲ್ಲರನ್ನೂ ಒಂದೇ ರೀತಿ ಅಂತ ನಂಬುವಂತ ಗುಣ ಅತಿ ಹೆಚ್ಚು ಈ ಎರಡನೇ ತಾರೀಕು ಅವ್ರಿಗಿರುತ್ತೆ. ಅದೇ ರೀತಿ ನೋಡಿ, ಹನ್ನೊಂದು ಅಂತ ಬಂದಾಗ ಹನ್ನೊಂದ್ರಲ್ಲಿ ಒಂದು ಒಂದು ಅನ್ನೋದು ಎರಡ್ ಸತಿ ರಿಪೀಟ್ ಆಗಿರುತ್ತೆ. ಒಂದು ಅಂತ ಅಂದ್ರೆ ಸೂರ್ಯ ಅಂತ ಹೇಳಿದೆ. ಸೊ ಒಂದು ಒಂದು ಅನ್ನೋದು ಎರಡು ರೀ ಎರಡು ಸತಿ ರಿಪೀಟ್ ಆದಾಗ ಸೂರ್ಯನ ಕ್ವಾಲಿಟೀಸು ಅತಿ ಹೆಚ್ಚಾಗಿರುತ್ತೆ. ಇದ್ರಲ್ಲಿ ಹನ್ನೊಂದು ಹನ್ ಒಂದು ಒಂದು ಸೇರಿ ಎರಡಾಗಿರುತ್ತೆ. ಆ ಒಂದು ಅಂದಾಗ ಏನಾಗುತ್ತೆ, ಸ್ವಲ್ಪ ಇವ್ರಿಗೆ ಸೆಲ್ಫಿಶ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅವರ ಒಂದು ತನ ಅವ್ರು ಎಲ್ಲೂ ಬಿಟ್ಕೊಡೋದಿಲ್ಲ, ಯಾವ ಒಂದು ಸೆಂಟಿಮೆಂಟ್ಗೂ ಇವರು ಒಳಗಾಗೋದಿಲ್ಲ. ಎಲ್ಲೋ ಒಂದ್ ಕಡೆ ಅವ್ರಿಗೆ ತುಂಬಾ ಬೇಕಾಗಿರೋರು, ತುಂಬಾ ಇಷ್ಟಪಟ್ಟಿರೋರು ಮಾತಾಡ್ದಾಗ ಮಾತ್ರ ಎಲ್ಲೋ ಒಂದ್ ಕಡೆ ಬಗ್ತಾರೆ ಅಂತ ಹೇಳ್ಬೋದು. ಅದು ಬಿಟ್ರೆ ಅವರ ಸ್ವಲ್ಪ ಅವ್ರ ಕಠಿಣ ಸ್ವಭಾವ ಒಂಚೂರು ಬೇರೆಯವ್ರನ್ನ ಹರ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ನೋಡಿ, ಇಪ್ಪತ್ತು ಅಂತ ಬಂದಾಗ ಇಪ್ಪತ್ತು ಸೇಮ್ ಎರಡರ ಕ್ವಾಲಿಟಿನೇ ಬರುತ್ತೆ. ಹಾಗಾಗಿ ಎರಡು ಇಪ್ಪತ್ತು ಒಂದೇ ಕ್ವಾಲಿಟಿ, ಒಂದೇ ಗುಣವುಳ್ಳವರಾಗಿರ್ತಾರೆ. ಇಪ್ಪತ್ತೊಂಬತ್ತು ಅಂತ ಬಂದಾಗ ಒಂಬತ್ತು ಅಂದ್ರೆ ಕುಜ, ಎರಡು ಅಂತ ಅಂದ್ರೆ ಚಂದ್ರ. ಸೊ ಚಂದ್ರ ಮತ್ತೆ ಕುಜ ಎರಡೂ ಸೇರಿದಾಗ ಏನಪ್ಪಾ ಆಗುತ್ತೆ ಅಂತಂದ್ರೆ ಒಂದ್ ಕಡೆ ಮನಸ್ಸು ಇದನ್ನ ಮಾಡು ಅಂತ ಹೇಳ್ತಿರುತ್ತೆ, ಆದ್ರೆ ಒಂಬತ್ತು ಅಲ್ಲಿರೋದ್ರಿಂದ, ಒಂಬತ್ತು ಅದ್ರಲ್ಲಿ ಮಿಕ್ಸ್ ಆಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಏನಾದ್ರೂ ಮಾಡಿದಾಗ ತುಂಬಾ ಸ್ಟ್ರಿಕ್ಟ್ ಆಗಿರೋದು, ಇಲ್ಲ ಯಾರಾದ್ರೂ ಹೇಳ್ದಾಗ ಅವ್ರ ಮಾತ್ ಕೇಳ್ದಿರ ಇರೋದು, ಇಲ್ಲ ನನ್ ನನ್ವೇನೇ ಕರೆಕ್ಟ್ ಅಂತ ತೋರ್ಸ್ಕೊಳ್ಳೋದು, ಈ ರೀತಿ ಒಂದು ಗುಣ ಒಂಬತ್ತರಲ್ಲಿ ಒಂಬತ್ತರ ಕ್ವಾಲಿಟಿ ಅದಾಗಿರೋದ್ರಿಂದ ಈ ಎರಡು ಒಂಬತ್ತು ಎರಡೂ ಸೇರಿದಾಗ ಎಲ್ಲೋ ಒಂದ್ ಕಡೆ ಪರ್ಸನ್, ಆ ಮನುಷ್ಯ ಎಲ್ಲೋ ಒಂದ್ ಕಡೆ ಯಾರಿಗೂ ಟೈ ಅಪ್ ಆಗದೆ ಇರೋ ರೀತಿ ಆಗ್ಬಿಡ್ತಾನೆ. ಈ ಇಪ್ಪತ್ತೊಂಬತ್ತನೇ ತಾರೀಕಲ್ಲಿ ಹುಟ್ಟಿರೋರು ನೋಡಿರ್ತೀರಾ ನೀವು, ತುಂಬಾ ಜನ ಒಂಥರ ಈ ಹೇಗೆ ಅಂತಂದ್ರೆ ಈ ಅವ್ರು ಜಾಸ್ತಿ ಯಾರಿಗೂ ಹೊಂದ್ಕೊಳ್ಳೋದಿಲ್ಲ, ಅವ್ರದೇ ಲೋಕ, ಅವ್ರದೇ ವೇ, ಅವ್ರ ಮಾತನ್ನೇ ಕೇಳ್ಬೇಕು. ಇಲ್ಲಾಂದ್ರೆ ಕೇಳಿದ್ರೆ ಕೇಳ್ತಾ ಇರ್ತಾರೆ, ಇಲ್ಲಾಂದ್ರೆ ಸುಮ್ನೆ ಇದ್ಬಿಡ್ತಾರೆ. ಏನಾದ್ರೂ ಕೆಲ್ಸ ಮಾಡ್ತಾ ಇದ್ರೆ ಮಾಡ್ತಾನೆ ಇರ್ತಾರೆ, ಇಲ್ಲಾಂದ್ರೆ ಸುಮ್ನೆ ಇದ್ಬಿಡ್ತಾರೆ. ಈ ರೀತಿ ಇಪ್ಪತ್ತೊಂಬತ್ತನೇ ತಾರೀಕಲ್ಲಿ ಹುಟ್ಟಿರೋರ್ ಕ್ವಾಲಿಟಿ ಅದಾಗಿರುತ್ತೆ. ಸೊ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಈ ಡೇಟ್ ಅಲ್ಲಿ ಹುಟ್ಟಿರೋರು ಯಾವ ಕೆಲ್ಸ ಮಾಡ್ಬೋದು ಅಂತ ಅಂದ್ರೆ ನೋಡಿ, ಅವರು ಮುಖ್ಯವಾಗಿ ಅವರು ಈ ಬೇರೆ ಬೇರೆ ಈ ಹೊರ ದೇಶಗಳಲ್ಲಿ ಇಂಟರ್ನ್ಯಾಷನಲ್ ಕಂಪ್ನಿಗಳಲ್ಲಿ ಕುತ್ಕೊಂಡು ಆರಾಮಾಗಿ ಕೆಲಸ ಮಾಡುವಂತದ್ದಾಗಿರ್ಬೋದು, ಅಥವಾ ಈ ಏನ್ ಹೇಳ್ತೀವಿ ಈ ನೀರಿಗೆ ಸಂಬಂಧಪಟ್ಟಂತಹ ಕೆಲಸ ಆಗಿರ್ಬೋದು. ಅದ್ರಲ್ಲೂ ಈ ಫಿಲಂ ಇಂಡಸ್ಟ್ರಿಯಲ್ಲಿ ಯಾರೆಲ್ಲ ಈ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಅವ್ರಿಗೆ ತುಂಬಾ, ಯಾಕಂದ್ರೆ ಅವರು ತುಂಬಾ ಚೆನ್ನಾಗಿರೋದ್ರಿಂದ ಆ ಕೆಲಸ ಕೂಡ ಅವ್ರಿಗೆ ತುಂಬಾ ಚೆನ್ನಾಗಾಗುತ್ತೆ. ಯಾವ್ದಾದ್ರು ಒಂದು ಹೀರೋಯಿನ್ ಆಗಿರ್ಬೋದು, ಒಂದು ಹೀರೋಯಿನ್ ಹೀರೋ ಆಗಿರ್ಬೋದು, ಈ ಒಂದು ಕೆಲಸ ಕಾರ್ಯದಲ್ಲಿ ಅಂದ್ರೆ ಸೆಂಟಿಮೆಂಟ್ ಆಗಿ, ಯಾಕಂದ್ರೆ ತುಂಬಾ ನೋಡಕ್ಕೆ ಚೆನ್ನಾಗಿರೋದ್ರಿಂದ ಆ ಒಂದು ಕೆಲಸ ಕೂಡ ಅವ್ರಿಗೆ ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ ಅಂತ ಹೇಳ್ಬೋದು. ಆದ್ರೆ ಇವರು ಯಾವ್ದಾದ್ರು ಒಂದು ಸ್ವೀಟ್ ಶಾಪ್, ತುಂಬಾ ಇವರು ಸ್ವೀಟು ಈ ತರ ಶಾಪ್ಸ್ ಇಟ್ಕೊಂಡು ಮೇಂಟೈನ್ ಮಾಡೋದು, ಒಳ್ಳೊಳ್ಳೆ ಬಟ್ಟೆ ಅಂಗಡಿಗಳಾಗಿರ್ಬೋದು, ಈ ತರ ಒಂದು ಅಂಗಡಿಗಳಲ್ಲಿ ಇವರು ಇರೋದು, ಒಂದು ಬೊಟಿಕ್ ಮಾಡೋದು, ಇದೆಲ್ಲವೂ ಕೂಡ ಇವ್ರಿಗೆ ತುಂಬಾ ಅಚ್ಚುಮೆಚ್ಚಿನ ಒಂದು ಕೆಲಸ ಅಂತ ಹೇಳ್ಬೋದು. ನೋಡಿ, ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಈ ಡೇಟ್ ಅಲ್ಲಿ ಹುಟ್ಟಿರೋರ್ಗೆ ತುಂಬಾ ನಮ್ ತುಂಬಾ ಅವ್ರಿಗೆ ಅದೃಷ್ಟ ತಂದ್ಕೊಡುವಂತಹ ಒಂದು ಬ್ರೇಸ್ಲೆಟ್ ಆಗಿರ್ಬೋದು, ಒಂದು ಸ್ಟೋನು ಅಂತ ಅಂತಂದ್ರೆ ಆ ಬ್ರೇಸ್ಲೆಟ್ ಅಂತಂದ್ರೆ ಚಂದ್ರನಿಗೆ ಸಂಬಂಧಪಟ್ಟಂತಹ ಒಂದು ಬ್ರೇಸ್ಲೆಟ್ ಆಗಿರ್ಬೋದು, ಮುತ್ತು ಮುತ್ತಿಗೆ ಸಂಬಂಧಪಟ್ಟಂತಹ ಒಂದು ಬ್ರೇಸ್ಲೆಟ್ ಅನ್ನೋದು ಬ್ರೇಸ್ಲೆಟ್ ಆದ್ರೂ ಹಾಕೊಳ್ಬೋದು, ಅಥವಾ ಈ ಚಂದ್ರನಿಗೆ ಸಂಬಂಧಪಟ್ಟಂತಹ ಒಂದು ಬ್ರೇಸ್ಲೆಟ್ ಇವರು ಹಾಕೊಂಡಿದ್ದಾಗಿದ್ದಲ್ಲಿ ಯಾವಾಗ್ಲೂ ಅವರ ಮನಸ್ಥಿತಿ ಕಂಟ್ರೋಲ್ ಅಲ್ಲಿ ಇರುತ್ತೆ. ಅವ್ರು ಯಾವ ಕೆಲಸ ಮಾಡ್ಬೇಕು, ಯಾವ ಕೆಲಸ ಮಾಡ್ಬಾರ್ದು ಅನ್ನೋದನ್ನ ಅವ್ರಿಗೆ ಅದನ್ನ ತಿಳಿಸ್ಕೊಡ್ತಾ ಹೋಗುತ್ತೆ. ಅವರ ಒಂದು ಏನು ಅವರ ಒಂದು ಎಮೋಷನಲ್ ಆಗಿರ್ಬೋದು, ಅವರ ಮನಸ್ಥಿತಿ ಆಗಿರ್ಬೋದು, ಯಾವುದೇ ಒಂದು ಅಡ್ಡ ಪರಿಣಾಮಗಳಿಗೆ ಒಳಪಡ್ದಿರ ಇರುತ್ತೆ ಅಂತ ಹೇಳ್ಬೋದು. ಅದ್ರಲ್ಲೂ ನೋಡಿ, ಇಪ್ಪತ್ತೊಂಬತ್ತನೇ ತಾರೀಕು ಹುಟ್ಟಿರೋರು ಸ್ವಲ್ಪ ಅಡ್ಡದಾರಿಗೆ ಹೋಗುವಂತ ಚಾನ್ಸಸ್ ಅತಿ ಹೆಚ್ಚಿರುತ್ತೆ. ಅವರು ಅತಿ ಮುಖ್ಯವಾಗಿ ಅವರು ಮಲಗೋ ರೂಮಲ್ಲಿ ಈ ಚಂದ್ರನ ಒಂದು ಸ್ಟೋನು, ಮೂನ್ ಸ್ಟೋನ್ ಅನ್ನ ಅವ್ರು ಇಟ್ಕೊಂಡಿದ್ದ ಅಲ್ಲಿ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ಬೋದು. ಆ ಒಂದು ಸ್ಟೋನ್ ಅವ್ರಿಗೆ ತುಂಬಾ ಪ್ರೊಟೆಕ್ಟಿವ್ ಅಂತ ಕೂಡ ಹೇಳ್ಬೋದು. ಅದರ ಜೊತೆ ನೋಡಿ, ಅವ್ರಿಗೆ ಮುಖ್ಯವಾಗಿ ಬೇಕಾಗಿರುವಂತ ಒಂದು ಕಲರ್ ಅಂತ ಅಂದ್ರೆ ಅವ್ರಿಗೆ ಅತಿ ಹೆಚ್ಚು ಉಪಯುಕ್ತವಾಗುವಂತ ನಂಬರ್ ಅಂತ ಅಂದ್ರೆ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು, ಈ ನಂಬರ್ ತುಂಬಾ ಪಾಸಿಟಿವ್ ನ ತಂದ್ಕೊಡುತ್ತೆ. ಅದೇ ರೀತಿ ಐದು ಹದ್ನಾಲ್ಕು ಇಪ್ಪತ್ತ್ ಮೂರು ಕೂಡ ಇವ್ರಿಗೆ ತುಂಬಾ ಆ ಅದೃಷ್ಟದ ಒಂದು ನಂಬರ್ ಅಂತ ಹೇಳ್ಬೋದು. ಅತಿ ಮುಖ್ಯವಾಗಿ ತುಂಬಾ ಇಷ್ಟ ಪಡುವಂತ ನಂಬರು ಆರು ಹದಿನೈದು ಇಪ್ಪತ್ನಾಲ್ಕು ಏಳು ಹದಿನಾರು ಇಪ್ಪತ್ತೈದು. ಹಾಗಾಗಿ ಈ ನಂಬರ್ ಇಂದ ಈ ಕಲರ್ ಅಂತ ಬಂದಾಗ ಇವ್ರಿಗೆ ತುಂಬಾ ಪಾಸಿಟಿವ್ ತಂದ್ಕೊಡುವಂತ ಕಲರು ಬಿಳಿ ಬಣ್ಣ ಆಗಿರ್ಬೋದು. ಅದರ ಜೊತೆ ಯೆಲ್ಲೋ ಬಣ್ಣ ಕೂಡ ಇವ್ರಿಗೆ ತುಂಬಾ ಸಕ್ಸಸ್ ನ ಸಕ್ಸಸ್ ಅನ್ನ ತಂದ್ಕೊಡುತ್ತೆ. ಮತ್ತೆ ಗ್ರೀನ್ ಮತ್ತೆ ನೀಲಿ ಬಣ್ಣ, ಗ್ರೀನ್ ಮತ್ತೆ ಬ್ಲೂ ಬಣ್ಣವನ್ನ ಅತಿ ಹೆಚ್ಚು ಯೂಸ್ ಮಾಡಿದ್ರೆ ಅವರ ಲೈಫ್ ಅಲ್ಲಿ ಅತಿ ಹೆಚ್ಚು ಅವರು ಏನೇ ಕೆಲಸ ಮಾಡಿದ್ರು ಈ ಕಲರ್ ಇಂದ ಈ ಕಲರ್ ಟ್ಯೂನ್ ಮಾಡ್ಕೊಂಡ್ರೆ ಏನೇ ಕೆಲಸ ಮಾಡಿದ್ರು ಅವ್ರಿಗೆ ತುಂಬಾ ಲಾಭ, ಅದೃಷ್ಟ ಮತ್ತೆ ಕೆರಿಯರ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೋಡಿ, ಇವ್ರಿಗೆ ತುಂಬಾ ಆಪೋಸಿಟ್ ನಂಬರು ಅಂತಂದ್ರೆ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು. ಅದೇ ರೀತಿ ಆರೆಂಜ್ ಬಣ್ಣ ಕೂಡ ಇವರು ತುಂಬಾ ಆಪೋಸಿಟ್ ಕಲರ್ ಆಗಿರುತ್ತೆ. ಹಾಗೆ ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಕೂಡ ಅವ್ರಿಗೆ ತುಂಬಾ ಆಪೋಸಿಟ್ ನಂಬರು. ಅದರ ಜೊತೆಗೆ ಎಲ್ ಅವರು ಈ ಬ್ರೌನ್ ಶೇಡ್ಸ್ ಏನಿರುತ್ತೆ ಅದನ್ನ ತುಂಬಾ ಅವಾಯ್ಡ್ ಮಾಡ್ಬೇಕಾಗುತ್ತೆ. ಅದನ್ನ ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಕೂಡ ಇವ್ರಿಗೆ ತುಂಬಾ ಆಗದೆ ಇರುವಂತ ನಂಬರ್ ಆಗಿರುತ್ತೆ, ಅಂದ್ರೆ ಡೇಂಜರ್ ನಂಬರ್ ಆಗಿರುತ್ತೆ. ಕೆಂಪು ಬಣ್ಣವನ್ನ ಆದಷ್ಟು ಇವ್ರು ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇವ್ರಿಗೆ ಬೇಕಾಗಿರುವಂತ ಮುಖ್ಯ ಒಂದು ಏನಪ್ಪಾ ಅಂತಂದ್ರೆ ಮೂನ್ ಸ್ಟೋನ್ ಅಂದ್ರೆ ಈ ಚಂದ್ರನ ತತ್ವ ಇವ್ರಿಗಿರೋದ್ರಿಂದ ಯಾವಾಗ್ಲೂ ಇವರು ಇವರ ಪರ್ಸಲ್ಲಿ, ಇವರ ಜೋಬಲ್ಲಿ ಆ ಒಂದು ಚಂದ್ರನ ಒಂದು ಮಣಿಯನ್ನ ಇವರು ಕ್ಯಾರಿ ಮಾಡಿದ್ದೆ ಆಗಿದ್ದಲ್ಲಿ ಅತಿ ಹೆಚ್ಚು ಪಾಸಿಟಿವ್ ನ ಇವ್ರಿಗೆ ಕೊಡ್ತಾ ಹೋಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನ ಹೇಳ್ತಾ ಹೋಗ್ತೇನೆ. ನಮಸ್ತೆ ವೀಕ್ಷಕರೇ.